ಬುದ್ನೂರು ಗ್ರಾಮದಲ್ಲಿ ಜನನಾಯಕನ ಜನತಾ ದರ್ಶನ. ಮಂಡ್ಯ ತಾಲೂಕಿನ ಹಳೆಬೂದ್ನೂರು ಗ್ರಾಮದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲೆ ಆವರಣದಲ್ಲಿ ಕಂದಾಯ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಮಂಡ್ಯ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನಸ, ಬೂದನೂರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರ್ಷ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಇಒ ವೀಣಾ, ಡಿವೈಎಸ್ಪಿ ತಿಮ್ಮಯ್ಯ, ಎಸಿ ಶಿವಮೂರ್ತಿ, ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಪಂಚಾಯಿತಿ ಸದಸ್ಯರಾದ ಕೆಂಪೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಅಣ್ಣ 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 ಇನ್ನೊಂದು ಅನ್ಸ ಕೇಳಿ ಅನಿಲ್ ಅಣ್ಣ ಅಣ್ಣ ಇಟ್ಕೊಳ್ಳಿ ಅಣ್ಣ. ಸರ್, ಹಂಗೆ ಫೋಟೋಗೆ ಇನ್ನೊಂದು. ಅಣ್ಣ ಅಣ್ಣ ಅಣ್ಣ, ನೀವು ಇಟ್ಕೊಳ್ಳಿ. ಇನ್ನೊಂದ್ಸಲ ಇಟ್ಕೊಳ್ಳಿ.
ಕುಮಾರ್ ಗಣಿಗ ಸರ್ ಅವರೇ,
ಒಂಚೂರು ತೆಗಿ ಕ್ಯಾಮ್ರಾ.
ವೇದಿಕೆ ಮೇಲಿರುವಂತಹ ಎ ಎಸ್ ಪಿ ಸರ್ ಅವರೇ, ತಹಸೀಲ್ದಾರ್ ಅವರೇ, ಇ ಒ ಅವರೇ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಮತ್ತು ಸಾರ್ವಜನಿಕ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಸರ್ಕಾರ ರಚನೆ ಆದ ಮೇಲೆ ಜನತಾ ದರ್ಶನ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು. ಅದೇ ರೀತಿಯಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯಾ ಶಾಸಕರು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಗ್ರಾಮಗಳಿಗೆ ಹೋಗಿ ಜನರ ಸಮಸ್ಯೆಯನ್ನ ಗ್ರಾಮ ಹಂತದಲ್ಲೇ ಆಲಿಸಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು ಅಂತೇಳಿ ಸರ್ಕಾರದ ಸೂಚನೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ಮಂಡ್ಯ ತಾಲೂಕಿನಲ್ಲಿ ಕಳೆದ ಒಂದು ವರ್ಷಗಳಿಂದ ಸಾಕಷ್ಟು ಜನತಾ ದರ್ಶನ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದೀವಿ. ಬಸರಾಳು ಗ್ರಾಮದಲ್ಲಿ ಸುಮಾರು ಒಂದು ಆರು ತಿಂಗಳ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರು ಅಲ್ಲಿ ಭಾಗವಹಿಸಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ಅರ್ಜಿಯನ್ನು ಕೊಟ್ಟಿದ್ದು, ಅದನ್ನು ಕಾಲಮಿತಿ ಒಳಗಡೆ ಎಲ್ಲ ಅರ್ಜಿಗಳನ್ನ ಕಾನೂನಾತ್ಮಕವಾಗಿ ನಾವು ಇತ್ಯರ್ಥ ಮಾಡಿದ್ವಿ. ಅದೇ ರೀತಿ ಈ ದಿನ ಬೂದನೂರು ಗ್ರಾಮದಲ್ಲೂ ಕೂಡ ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಸರ್ಕಾರದ ಮತ್ತು ಶಾಸಕರ ಉದ್ದೇಶ ಇಷ್ಟೇ, ಈಗ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಇಟ್ಕೊಂಡು ಶಾಸಕರ ಮನೆ ಬಾಗಿಲಿಗೆ ಬಂದು ಅಧಿಕಾರಿಗಳಿಗೆ ಈ ಕೆಲಸವನ್ನ ಮಾಡಿ ಅವ್ರಿಗೊಂದು ಫೋನ್ ಮಾಡಿ ಅಂತ ಹೇಳಿ ಎಲ್ಲ ಜನಸಾಮಾನ್ಯರು ಶಾಸಕರ ಮನೆಗೆ ಮತ್ತು ಮಂತ್ರಿಗಳ ಮನೆಗೆ ಹೋಗ್ತಾರೆ. ಅದನ್ನು ತಪ್ಪಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಗ್ರಾಮ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ನಾವು ಇವತ್ತು ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಸದುಪಯೋಗವನ್ನು ತಾವು ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ. ನಮ್ಮ ಕಂದಾಯ ಇಲಾಖೆಯಲ್ಲೂ ಕೂಡ ಈಗ ಗ್ರಾಮ ಮಟ್ಟದಲ್ಲಿ ನಾವು ಪೋತಿ ಖಾತೆಯ ಆಂದೋಲನ ಕೂಡ ನಾವು ಶಾಸಕರ ನೇತೃತ್ವದಲ್ಲಿ ಮಾಡಿದ್ವಿ. ಸುಮಾರು ತಾಲೂಕು ಈ ಮಂಡ್ಯ ತಾಲೂಕಿನ ಸುಮಾರು ಒಂದು ಹದಿನೈದು ಸಾವಿರಕ್ಕೂ ಹೆಚ್ಚು ಪೋತಿ ಖಾತೆಗಳನ್ನು ನಾವು ಗ್ರಾಮ ಮಟ್ಟದಲ್ಲಿ ಮಾಡಿ ನಾವು ಮುಕ್ತಾಯನ ಮಾಡಿದ್ದೀವಿ. ಈ ಗ್ರಾಮ ಮಟ್ಟದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಜನರ ಸಮಸ್ಯೆಯನ್ನ ಶಾಸಕರ ಸಮ್ಮುಖದಲ್ಲಿ ಮತ್ತು ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಬಗೆಹರಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಸದುಪಯೋಗ.
ನಮ್ಮ ಸ್ನೇಹಿತರು ಮನ್ಮೂಲ್ನ ನಿರ್ದೇಶಕರಾದ ಶಿವಪ್ಪ ಅವರೇ, ಮಾಜಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂಥ ಶಿವಾನಂದ್ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಯೋಗೇಶ್ ಅವರೇ, ಬಿ ಟಿ ಚಂದ್ರಶೇಖರ್ ಅವರೇ, ಸಿದ್ದೇಗೌಡ್ರೆ, ಚಂದ್ರ ಚಂದ್ರ ಚಂದ್ರಣ್ಣ ಅವರೇ, ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಹಾಲಿನ ಡೈರಿಯ ಸದಸ್ಯರೇ, ಬ್ಯಾಂಕ್ ಕೃಷಿ ಪತ್ತಿನ ಎಲ್ಲ ಸದಸ್ಯರೇ ಹಾಗೂ ಊರಿನ ಹಿರಿಯರೇ, ನಿಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆದ್ಮೇಲೆ ಇದು ಮೂರನೇ ಜನತಾ ದರ್ಶನ. ಮೊದಲೆಲ್ಲ ಹೋಬಳಿ ಮಟ್ಟದಲ್ಲಿ ಬಸರಾಳು ಮತ್ತೆ ಕೆರಗೋಡಿನಲ್ಲಿ ಮಾಡಿದ್ವಿ. ಅಲ್ಲಿ ಐದೈದು ಸಾವಿರ ಜನ ಬಂದಿದ್ರು. ಕಾಲಮಿತಿ ಒಳಗಡೆ ಒಂದು ತಿಂಗಳೊಳಗಡೆ ಎಷ್ಟು ಅರ್ಜಿ ಬರ್ತವೋ ಅದನ್ನ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬಗೆಹರಿಸಿ ಅವರ ನೈಂಟಿ ಪರ್ಸೆಂಟ್ ಸಮಸ್ಯೆಗಳನ್ನ ಬಗೆಹರಿಸಿದ್ವಿ. ಏನು ಕಾನೂನು ತೊಡಕು, ಕೋರ್ಟ್ ವ್ಯಾಜ್ಯಗಳಿರುವಂಥದ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವತ್ತು ಇದನ್ನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ತಂದಿದ್ದೇವೆ. ಮೊದಲು ಹೋಬಳಿ ಮಟ್ಟದಲ್ಲಿತ್ತು, ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಂದಿದ್ದೇವೆ. ನಗರ ಪ್ರದೇಶದಲ್ಲಿ ವಾರ್ಡ್ಗಳಿಗೆ ನಾವೇ ಮನೆ ಮನೆಗೆ ಅಧಿಕಾರಿಗಳ ಜೊತೆ ಹೋಗಿ ಅವರ ಸಮಸ್ಯೆಯನ್ನ ಮನೆ ಬಾಗಿಲಲ್ಲೇ ಬಗೆಹರಿಸುವಂತ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವಾಗ ಆಲ್ರೆಡಿ ಹದಿನಾಲ್ಕು ವಾರ್ಡ್ಗಳನ್ನ ಮುಗಿಸಿದ್ವಿ. ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಈ ಸ್ವತ್ತು ಆಂದೋಲನ ನಿಮ್ಮೆಲ್ಲರಿಗೂ ಏನು ಬಹಳ ದಿನಗಳಿಂದ ಈ ಸ್ವತ್ತು ಸಿಕ್ಕಿಲ್ಲ, ಅದನ್ನ ಇ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಮುಂದಿನ ಹದಿನೈದು ದಿನದ ಒಳಗಡೆ ಯಾರ್ಯಾರಿಗೆ ಈ ಸೊತ್ತನ್ನ ಕೊಡಬೇಕು ಎಲ್ಲವನ್ನು ಕಾಲಾಮಿತಿ ಒಳಗಡೆ ಕೊಟ್ಟು ಯಾರು ಈ ಸೊತ್ತಿಗೆ ನಿಮ್ಮ ಕಚೇರಿಗೆ ಅಲಿಬಾರ್ದು, ಅದನ್ನ ಮಾಡಿ ಅಂತ ಹೇಳಿದ್ವಿ. ಹಾಗೆ ಇವತ್ತು ಜನತಾ ದರ್ಶನದಲ್ಲಿ ಬಂದಂತ ಅರ್ಜಿಗಳನ್ನ ಎಷ್ಟು ಸಾಧ್ಯವೋ ಅಷ್ಟನ್ನ ಇಲ್ಲೇ ಬಗೆಹರಿಸ್ತೀವಿ. ಕೆಲವೊಂದು ಕಚೇರಿ ಮಟ್ಟದಲ್ಲಿ ಆಗ್ಬೇಕಾಗಿರೋದನ್ನ ಇವತ್ತಿಂದ ಒಂದು ತಿಂಗಳೊಳಗಡೆ ನಿಮ್ಮ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರನ ಕೊಡಬೇಕು. ನೀವು ಮತ್ತೆ taluk office, A C office, D C ಆಫೀಸುಗಳಿಗೆ ಅಲಿಬಾರ್ದು ಅಂತೇಳಿ ಐವತ್ಮೂರು ಇಲಾಖೆ ಅಧಿಕಾರಿಗಳು ನಿಮ್ಮ ಊರಿಗೆ ಬಂದಿದ್ದೇವೆ. ನೀವು ನಾವು ನಿಮ್ಮ ಜೊತೆ ಎಲ್ಲರನ್ನೂ ನಿಮ್ಮ ಸಮಸ್ಯೆಗಳನ್ನ ಕೇಳ್ತೀವಿ. ಒಬ್ಬೊಬ್ಬರೇ ಬಂದು ಇಲ್ಲೆಲ್ಲ ಅಧಿಕಾರಿಗಳಿರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು. ಇದರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಸ್ಟಾಲ್ ಅನ್ನು ಹಾಕಿದೀವಿ. ಯಾರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ, ಯಾರಿಗೆ ಬಸ್ಸು ಇನ್ನೂ ಫ್ರೀ ಆಗಿಲ್ಲ, ಅಕ್ಕಿ ಬರ್ತಾ ಇಲ್ಲ, ಮತ್ತೆ ಯುವ ನಿಧಿ ಬರ್ತಾ ಇಲ್ಲ ಅನ್ನೋದನ್ನು ಕೂಡ ಇಲ್ಲೇ ಸ್ಪಾಟ್ ನಲ್ಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಅದ್ರ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಮೈಸೂರಿನ ಆಸ್ಪತ್ರೆ ಅವರು ಉಚಿತ ಚಿಕಿತ್ಸೆ ಮತ್ತು ಔಷಧಿ ಕೊಡುವಂತ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಕಣ್ಣಿನ ಆಪರೇಷನ್ ಮತ್ತು ಕನ್ನಡಕವನ್ನು ಕೂಡ ಉಚಿತವಾಗಿ ಕೊಡ್ತೀವಿ. ಅದರ ಸದುಪಯೋಗವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಆ, ಜಾಸ್ತಿ ಹೊತ್ತು ಕಾಯೋದು ಬೇಡ, ಈಗ ಜನತಾ ದರ್ಶನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಸರ್.
ಕೊಡಿ ಮೇಡಮ್, ಕೊಡಿ ಮೇಡಮ್.
ಬನ್ನಿ.
ಕೊಡಿ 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 ಕೊಡಿ. ಶಾಸಕರ ಕೈಗೆ ಅಕ್ಷತೆ ಕೊಡಿ ಮೇಡಮ್, ಅಕ್ಷತೆ ಕೊಡಿ ಎಲ್ಲರಿಗೂ.
ಓಕೆ.
ಮೇಡಮ್, ಈ ಕಡೆ ನೋಡಿ ಮೇಡಮ್.
ಆ ಕಡೆಯಿಂದ ಬನ್ನಿ, ಎರಡು ಕಡೆಯಿಂದ ಬ್ಲಾಕ್ ಆದ್ರೆ ಇದಾಯ್ತದೆ.
ಹಳೆ ಬೂದನೂರಿಂದ ಯರಹಳ್ಳಿಗೆ ಹೋಗುವ ರಸ್ತೆಯಿಂದ ಬೇಲೂರು ಕೆರೆಯವರೆಗೆ ಜಮೀನಿಗೆ ಹೋಗುವ ರಸ್ತೆಯನ್ನು ಮರಳುಗದ್ದೆ ಅಳತೆ ಮಾಡಿಸಿ ರಸ್ತೆಯನ್ನು ದುರಸ್ತಿ ಮಾಡುವ ಬಗ್ಗೆ ಹೇಳಿಯಲ್ಲ. ನಿಮ್ಗೆ ಬೇಕಾ ಇದು? ನೀವು ನಾಡ್ದು ನೀರು ಕನೆಕ್ಷನ್ ಕೊಡಿ, ದುಡ್ಡು ಆಮೇಲೆ ನೀವು ಇದು ಮಾಡ್ಕೊಳ್ಳಿ, ಆಯ್ತು ಬಿಡು, ಅವ್ರು ಬಿಡು, ನೀನು ಬರ್ತೀನಿ ಬರ್ತೀನಿ, ಎರಡು ನಿಮಿಷ. ಏನು ಏನು ಹಾ.
ಅಲ್ಲ, ಪೆನ್ಷನ್ ಬರ್ತಾ ಇಲ್ಲ.
ಎಸ್ ಎಸ್ ಅಂತ ಹಳೆಬನ್ನೂರು. ಈ ಗಾಡಿದು ಬ್ಯಾಟ್ರಿ ಹೋಗ್ಬಿಟ್ಟಿತ್ತು. ಅಣ್ಣ ಹತ್ರ ರಿಕ್ವೆಸ್ಟ್ ಮಾಡಿ ಲೆಟ್ರೆಲ್ಲ ಕೊಟ್ಟಿದ್ದೆ. ಹನ್ನೆರಡು ಸಾವಿರ ಅಂತ ಹೇಳಿದರು. ಈಗ ಅಣ್ಣ ಸ್ವಲ್ಪ ನನಗೆ ಬ್ಯಾಟ್ರಿಗೆ ಹೆಲ್ಪ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಅಣ್ಣನಿಗೆ.
ಏನು ಹೇಳ್ತೀರಿ ಎಮ್ ಎಲ್ ಎ ಅವ್ರಿಗೆ?
ತುಂಬ ಒಳ್ಳೆ ಅಣ್ಣ ಸಿಕ್ಕವ್ರೆ ಎಮ್ ಎಲ್ ಎ. ತುಂಬ ಕಡೆಯೂ ತುಂಬ ಒಳ್ಳೇದು ಮಾಡ್ತಾವ್ರೆ ಸರ್. ನಮಗೆ ಎಲ್ಲ ಅವರು ಪುಣ್ಯ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಒಳ್ಳೆ ಪ ಕೆಲ್ಸಗಳು ಮಾಡ್ತಾಯಿದ್ದಾರೆ. ಇದೇ ಥರ ಎಲ್ಲರಿಗೂ ಒಳ್ಳೇದು ಅನುಕೂಲ ಮಾಡಬೇಕು. ಅವ್ರು ದೇವರು ಆರೋಗ್ಯ ಆರೈಸ ಕೊಡಲಿ ಅಂದ್ಬಿಟ್ಟು ನಮ್ಮ ದೇವ್ರ ಹತ್ರ ನಮ್ಮ ಪ್ರೇಯರ್ ಮಾಡ್ಕೊಳ್ತೀವಿ ಸರ್.
ಈ ಎಮ್ ಎಲ್ ಎ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ, ಜನಗಳು ಸಿಗ್ತಾರೆ.
ಧನ್ಯವಾದ. ಹಾಂ, ಬಂಧಿಸ್ತಾರೆ, ಎಲ್ರಿಗೂ ಹೆಲ್ಪ್ ಮಾಡ್ತಾರೆ ಸರ್. ಒಳ್ಳೆ ಎಮ್ ಎಲ್ ಎ ಅಣ್ಣ ಸಿಕ್ಕವ್ರು ನಮಗೆ. ಎಲ್ಲದೂ ಹೆಲ್ಪ್ ಮಾಡ್ತಾರೆ. ಏನು ಅವ್ರ ತೊಂದರೆ ಕೊರತೆ ಎಲ್ಲ ಕೇಳಿ ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಸರ್. ತುಂಬ ಧನ್ಯವಾದಗಳು ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.